Kittur में Sangolli Rayanna का हवा, चित्रदुर्ग में मदकरी नायक का हवा, बेंगलुरु में केम्पे गौड़ा का हवा। इस नाटक में दास देवदास हवा। ಭಕ್ತ ಕನಕದಾಸ, ಪುರಂದರದಾಸ ಇವರೆಲ್ಲರೂ ಹರಿಗೆ ದಾಸರಾದರೆ ಈ ದಾಸ ಅಮಾಯಕರ ದಾಸ, ಬಡವರ ದಾಸ, ದೀನ ದಲಿತರನ್ನು ಉದ್ಧಾರ ಮಾಡುವ ದಾಸ. ನಾನೇನು ಬಡವನಲ್ಲ, ಇನ್ನೊಬ್ಬರ ಹತ್ತಿರ ಕೈ ಚಾಚಿ ತಿನ್ನುವನೇ ಅಲ್ಲ. ನಾನೊಬ್ಬ ಆಗರ್ಭ ಶ್ರೀಮಂತನ ಮಗ. ನನ್ನ ತಂದೆ ತಾಯಿಗಳನ್ನು ಮೋಸದಿಂದ ಕೊಲೆ ಮಾಡಿಸಿ, ನಮ್ಮ ಶ್ರೀಮಂತಿಕೆಯನ್ನ ಲಪಟಾಯಿಸಿ, ನಮ್ಮ ಸರ್ವ ಆಸ್ತಿಯನ್ನು ಎತ್ತಿ ಹಾಕಿ ಕುಬೇರನಾಗಿ ಆಡಂಬರದ ಮೇಲೆ ಮೆರೆಯುತ್ತಿರುವ ಕೊನ್ನೆ, ನೀನು ಜಗತ್ತಿನ ಯಾವ ಮೂಲೆಯಲ್ಲಿ ಅಡಗಿಕೊಂಡಿದ್ದರೂ ಸರಿ, ನಿನ್ನನ್ನು ಪತ್ತೆ ಹಚ್ಚಿ ಪರಮನೆಂಟಾಗಿ ಪರಮಾತ್ಮನ ಪಾದಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ದಾಸ ಅಲಿಯಾಸ್ ದೇವದಾಸನೇ ಅಲ್ಲ.
ನಮಸ್ಕಾರ ದಾಸ.
ಓಹೋ, ಬಾ ಗೆಳೆಯ, ಅಪರೂಪಕ್ಕಾಗಿ ದಾಸನ ಭೇಟಿಗೆ ಬಂದಿರುವೆ.
ಹಾಗೇನಿಲ್ಲ ದಾಸ, ಒಂದು ವಾರದ ಹಿಂದೆ ಬೆಂಗಳೂರಿನಲ್ಲಿ ಪೊಲೀಸ್ ಇಂಟರ್ವ್ಯೂ ಕರೆದಿದ್ದರು. ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಇಂಟರ್ವ್ಯೂನಲ್ಲಿ ಪಾಸಾದೆ. ಆದರೆ
ಆದರೆ ಯಾಕೆ ವಿಜಯ್, ಏನಾಯ್ತು ಮುಂದೆ?
ಎಲ್ಲದರಲ್ಲೂ ಫಸ್ಟ್ ರ್ಯಾಂಕ್ ಪಡೆದ ನನಗೆ 30 ಲಕ್ಷ ರೂಪಾಯಿ ಲಂಚ ಕೇಳಿದರು. ಬಡವನಾದ ನನಗೆ ಅಷ್ಟೊಂದು ದುಡ್ಡು ಕೊಡುವುದಕ್ಕೆ ಆಗುವುದಿಲ್ಲವೆಂದರೆ ಅಲ್ಲಿಂದ ಕತ್ತು ಹಿಡಿದು ಹೊರಗೆ ನೂಕಿದರು ದಾಸ. ಅದಕ್ಕೆ ಕಷ್ಟಪಟ್ಟು ಓದಿದರೂ ಮೇಲೆ ಬರಲು ಸಾಧ್ಯವಿಲ್ಲವೆಂದು ತಿಳಿದು ಸಾಯುವ ನಿರ್ಧಾರ ಮಾಡಿದ್ದೇನೆ.
ವಿಜಯ್, ಇನ್ನೊಂದು ಸಾರಿ ದಾಸನ ಮುಂದೆ ಸಾವಿನ ಶಬ್ದವನ್ನು ಎತ್ತಬೇಡ. ಸಾಯಬೇಕಾದವನು ನಿನ್ನಂತ ನಾಲೆಡ್ಜ್ ಇರುವ ವಿದ್ಯಾರ್ಥಿ ಅಲ್ಲ. ನಿನ್ನಿಂದ ಲಂಚ ಕೇಳಿ ನಿನ್ನನ್ನು ಹೊರತಳ್ಳಿದನಲ್ಲ, ಆ ಹರಾಂಕೋರ ಮಗ ಸಾಯಬೇಕು. ವಿಜಯ್, ವಿದ್ಯೆ ಕಲಿಯುವುದಕ್ಕೆ ಕಾಸಿಲ್ಲದಿದ್ದಾಗ ಕಂಡ ಕಂಡವರ ಹತ್ತಿರ ಕೈ ಒಡ್ಡಿ ಒಳ್ಳೆಯ ಸ್ಥಾನವನ್ನು ಪಡೆದುಕೊಂಡು ಸಮಾಜದಲ್ಲಿಯ ಪ್ರತಿಷ್ಠೆಯನ್ನು ಗಳಿಸಬೇಕೆಂದಿರುವ ನಿನ್ನಂತ ವಿದ್ಯಾರ್ಥಿಗೆ ಲಂಚ ಕೇಳಿದ ಆ ಅಧಿಕಾರಿಗೆ ತಕ್ಕ ಪಾಠ ಕಲಿಸುತ್ತೇನೆ. ವಿಜಯ್, ನೀನು ಧೈರ್ಯವಾಗಿ ಮನೆಗೆ ಹೋಗು. ಇನ್ನೊಂದು ವಾರದಲ್ಲಿ ನಿನ್ನ ಮನೆಗೆ ಆರ್ಡರ್ ಕಾಪಿ ಬರುವಂತೆ ಮಾಡದಿದ್ದರೆ ನನ್ನ ಹೆಸರು ದೇವದಾಸನೇ ಅಲ್ಲ.
ಸಾಧ್ಯವಿಲ್ಲ ದಾಸ. ಈಗಾಗಲೇ ಆ ಸೀಟುಗಳಿಗೆ MLA, ಎಂಪಿಗಳ ಮಕ್ಕಳು, ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳು ಅವರು ಕೇಳಿದ್ದಕ್ಕಿಂತ ಹೆಚ್ಚಿನ ಲಂಚವನ್ನು ಹಿಡಿದುಕೊಂಡು ನಿಂತಿದ್ದಾರೆ. ಹೀಗಿರುವಾಗ
ಸಾಧ್ಯವಿಲ್ಲ ವಿಜಯ್, ಈ ದಾಸನಿಗೆ ಅಸಾಧ್ಯವೆಂಬುದು ಯಾವುದು ಇಲ್ಲ. ಹೆಬ್ಬಟ್ಟಿನ MLA, ರೋಟೈಕ ಕಲಿತ MP ಕೇಳಿದಷ್ಟು ಲಂಚವನ್ನು ಕೊಟ್ಟು ನೌಕರಿಗೆ ಸೇರಿಸಿ ಅಧಿಕಾರವನ್ನು ಚಲಾಯಿಸುತ್ತಿರುವ ದೊಡ್ಡ ದೊಡ್ಡ ಅಧಿಕಾರಿಗಳು ಇವರೆಲ್ಲ ಯಾರಪ್ಪನ ಮನೆಯ ದುಡ್ಡನ್ನು ಕೊಟ್ಟು ತಮ್ಮ ಮಕ್ಕಳನ್ನು ನೌಕರಿಗೆ ಸೇರಿಸಿದ್ದಾರೆ. ಬಡವರ ದುಡ್ಡು ರೈತರ ದುಡ್ಡು. ರೈತನಂತೆ ಕಷ್ಟಪಟ್ಟು ದುಡಿದು ದುಡ್ಡನ್ನು ಗಳಿಸಿದರೆ ಆ ಬಡ್ಡಿ ಮಕ್ಕಳಿಗೆ ದುಡ್ಡಿನ ಬೆಲೆ ಎಂಬುದು ಚೆನ್ನಾಗಿ ಗೊತ್ತಾಗುತ್ತದೆ. ವಿಜಯ್, ನೀನು ಧೈರ್ಯವಾಗಿ ಮನೆಗೆ ಹೋಗು. ನಾನು ಅವನು ಯಾವ ಅಧಿಕಾರಿ ಎಂದು ತಿಳಿದು ನಿನ್ನನ್ನು ಭೇಟಿಯಾಗುತ್ತೇನೆ.
ದಾಸ, ಲಂಚ ತಿನ್ನುವ ಅಧಿಕಾರಿಗಳು ತುಂಬಿರುವ ಈ ಸಮಾಜದಲ್ಲಿ ನಮ್ಮಂತ ಬಡವರ ಮಕ್ಕಳಿಗೆ ನೌಕರಿ ಸಿಗುವುದು ಬಹಳ ಕಷ್ಟದ ವಿಷಯ. ಹೀಗಿರುವಾಗ ನೀನು ಯಾವ ಅಧಿಕಾರಿಯನ್ನು ಭೇಟಿಯಾದರೂ ಅದು ಪ್ರಯೋಜನವಿಲ್ಲ.
ಪ್ರಯೋಜನವಿಲ್ಲ ವಿಜಯ್, ಈ ದಾಸ ಕೈ ಇಟ್ಟರೆ ಆಗದ ಕೆಲಸ ಯಾವುದೂ ಇಲ್ಲ. ನೀನು ಧೈರ್ಯವಾಗಿ ಮನೆಗೆ ಹೋಗು. ನಿನ್ನ ಮನೆಗೆ ಆರ್ಡರ್ ಕಾಪಿ ಬಂದೇ ಬರುತ್ತದೆ.
ಆಯ್ತು ದಾಸ, ನೀನು ಅಧಿಕಾರಿಯನ್ನು ಭೇಟಿಯಾಗಿ ನನಗೆ ಆ ನೌಕರಿ ಕೊಡಿಸಿದೆ ಎಂದರೆ ನೀನೇ ನನ್ನ ಭಾಗ್ಯದ ದೇವರು ಅಂತ ತಿಳಿದುಕೊಳ್ಳುತ್ತೇನೆ.
ಆಯ್ತು, ಹೋಗಿ ಬಾ ವಿಜಯ್, ನಿನ್ನ ಮನೆಗೆ ಆರ್ಡರ್ ಕಾಪಿ ಬಂದೇ ಬರುತ್ತದೆ.
ಬರುತ್ತೇನೆ ದಾಸ.
ಅಧಿಕಾರಿ ಕಂಡ ಕಂಡವರಿಂದ ಲಂಚವನ್ನು ಹೊಡೆದು ಬಡ ವಿದ್ಯಾರ್ಥಿಗಳನ್ನು ಹೊಲುಪಶು ಮಾಡಿ ಶ್ರೀಮಂತರ ಮಕ್ಕಳಿಂದ ಸುಪ್ಪತ್ತಿಗೆ ಮೇಲೆ ಕುಳಿತು ಸುಬೇದರನಾಗಿ ಮೆರೆಯುತ್ತಿರುವ ಅಧಿಕಾರಿ ಇಂದಿನಿಂದ ಈ ದಾಸನ ಕೈಯಲ್ಲಿ ಆಗಬೇಕು. ನೀನು ಬೀದಿ ಬಿಕಾರಿ. ಇದೇ ಈ ದಾಸನ ಉನ್ಮದ ಶಿಕಾರಿ. ಬರುವೆ ಅಧಿಕಾರಿ, ಹಿಂದೆ ನಿನ್ನ ಜೀವ ಮಾಡುವೆ, ಪರಲೋಕಕ್ಕೆ ಪರಾರಿ.
ಈ ದೇವೇಗೌಡರ ದರ್ಪದ ಮಾತಿಗೆ ತುಕ್ಕು ತುಪ್ಪಿ ತತ್ತರಿಸಿ ಹೋಗಬೇಕು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳ. ಅಂದಾಗ ಈ ಗೌಡನ ದುಡ್ಡಿನ ದರ್ಪದ ಮುಂದೆ ಯಾವನಾದರೂ ತಲೆ ಎತ್ತಿ ಎದೆಯುಬ್ಬಿಸಿ ಬಂದರೆ ಆ ಎದುರಾಳಿ ತಲೆ ಬುರುಡಿಯನ್ನು ನನ್ನ ಬಂದೂಕಿನ ಬಾಯಿಗೆ ಎಡೆ ಮಾಡಿ ರಕ್ತದ ಕಾರಣಿಂಚಿಯನ್ನು ಕಡಲಿನಂತೆ ಹರಿಸದಿದ್ದರೆ ನನ್ನ ಹೆಸರು ದೇವೇಗೌಡನೇ ಅಲ್ಲ.
ಅಣ್ಣ, ಬಡವರನ್ನು ಪಡೆದು ಬಂಡವಾಳದ ಪಾಂಟರೆನಿಸಿಕೊಂಡಿರುವ ಈ ಗೌಡರ ಮನೆತನದ ಮೇಲೆ ಯಾವನಾದರೂ ಕಿಡಿಗೇಡಿ ಕಿತ್ತು ಹೊತ್ತಲು ಬಂದರೆ ಅವರನ್ನು ಕೊಚ್ಚಿ ಹಾಕಿ ಮನಸ್ಸಿಚ್ಛೆಯಂತೆ ಮೆರೆಯುವುದೊಂದೇ ಅಲ್ಲವೇ ಈ ಗೌಡರ ಕಾರ್ಯ.
ಕಾರ್ಯ. ದೇವರಾಜ್, ಈ ದೈತ್ಯ ಗುಣದ ದೇವೇಗೌಡನ ಗುಣ ಆ ದರಿದ್ರ ಜನತೆಗೆ ಏನು ಗೊತ್ತು? ಈ ಗೌಡನ ಗುಲಾಮಗಿರಿ. ನನ್ನ ಪಾದಕ್ಕೆ ಸಲಾ ಮಾಡಿದು ಬಿದ್ದರೆ ಆ ಬಡಪಾಯಿಗಳ ಪ್ರಾಣ ಪಾವನವಾಗುತ್ತದೆ. ಇಲ್ಲ, ಕಿಲಾಡಿ ನಾವೆಂದು ಬಲಾಢ್ಯ ತೋರಿಸಲು ಬಂದರೆ ಗಲಾಟೆ ಮಾಡಿ ಗಪ್ಚುಪ್ಪಾಗಿ ಕಳಿಸಿ ಬಿಡೋಣ ಆ ಗಗನ ಯಾತ್ರೆಗೆ.
ಯಾಕೇನಂತಣ್ಣ, ಮೊನ್ನೆ ನಿಂಗಪ್ಪನಂತೆ ನಿಗುರಾಗಿ ವೀರಪ್ಪನಂತೆ ವೀರತ್ವವನ್ನು ತೋರಿಸಲು ಬಂದ ಆ ಬ್ಲೇಡ್ ಭದ್ರನನ್ನು ಹಾಡಹಗಲೇ ಕೊಲೆ ಮಾಡಿದೆ. ನರಸತ್ತನ್ ಸಂಡರಂತೆ ನೋಡುತ್ತಿರುವ ಜನ ಒಬ್ಬರು ಬಂದು ಈ ದೇವರಾಜನನ್ನು ತಡೆಯಲಿಲ್ಲ.
ತಡೆಯುವುದಷ್ಟೇ ದೇವರಾಜ್, ನಿನ್ನ ಬಗ್ಗೆ ಯಾವ ಅಧಿಕಾರಿಗಾದರೂ ಸುಳಿವು ಕೊಟ್ಟರೆ ಸುಳಿದಾಡಲು ಸಹಿತ ಜಾಗವಿರುವುದಿಲ್ಲ ಈ ಗೌಡನ ಅಂಡರ್ನಲ್ಲಿ. ನಾ ಮಾಡಿದ್ದೇ ಮಾರ್ಗದಲ್ಲಿ ನಡೆದು ಬಂದರೆ ಇಲ್ಲ, ನನ್ನ ಕಪಟದ ಕುತಂತ್ರಕ್ಕೆ ಸಿಲುಕಿಸಿ ಕರಾಳ ರಾತ್ರಿಯನ್ನು ಅವರ ಜೀವನಕ್ಕೆ ತಂದು ತೋರಿಸಿದ ಬಿಡಲಾರೆ ಆ ಬಡಪಾಯಿಗಳಿಗೆ ಯಮನ ದಾರಿ.
ಹೌದಣ್ಣ, ಹೆದರಿದರೆ ಹೆದರಿಸುವ ಜನ, ಎದ್ದು ನಿಂತರೆ ತಿರುಗಿ ಓಡುತ್ತಿರುವ ಜನ ತುಂಬಿ ತುಳುಕುತ್ತಿರುವ ಈ ಸಮಾಜದಲ್ಲಿ ನಾವೇಕೆ ಸಂಪನ್ನರಾಗಿ ಬಾಳಬೇಕು?
ಕರೆಕ್ಟ್ ದೇವರಾಜ್,
ನಮಗೆ ಸವಾಲು ಹಾಕಿ ಎದೆಯುಬ್ಬಿಸಿ ಕ್ಷಣ ಕ್ಷಣಕ್ಕೂ ಕಿಡಿಕಾರುತ್ತಿರುವ ಆ ಕಡು ವೈರಿಯ ಎದೆಯನ್ನೇ ಬಗೆದು ಪಂಡರಾಗಿ ಬಾಳೋಣ ಈ ಬಲ್ಲಿಗ ಸಮಾಜದಲ್ಲಿ.
ಕರೆಕ್ಟ್ ದೇವರಾಜ್, ಕರೆಕ್ಟ್. ಅನ್ನ ಇಲ್ಲದವರಿಗೆ ಅನ್ನ ಹಾಕಿ, ದುಡ್ಡು ಇಲ್ಲದವರಿಗೆ ದುಡ್ಡು ಕೊಟ್ಟು, ಕಷ್ಟದಲ್ಲಿರುವವರಿಗೆ ಕರುಣೆ ತೋರಿಸಿ ಕಾಪಾಡಿಕೊಂಡು ಬಂದ ಈ ದೇವೇಗೌಡನ ಮನೆತನದ ಮೇಲೆ ಯಾವುದಾದರೂ ಬೀದಿ ನಾಯಿಯಂತೆ ಬಹುವೆಂದು ಬೊಗಳಲು ಬಂದರೆ ಅದಕ್ಕೆ ಮಬ್ಬು ಹಿಡಿಸಿ ಮರಣ ಪತ್ರ ಕೊಟ್ಟು ಕಳಿಸುವುದೊಂದೇ ಈ ದರೆಯ ಮೇಲೆ ದರ್ಬಾರ್ ಮಾಡುವ ದೇವೇಗೌಡನ ಕೆಪಾಸಿಟಿ.
ಆ ದೆವ್ವದ ಗೌಡ್ರ ಅಲ್ಲ ಅಲ್ಲ ಅಲ್ಲ, ದೇವೇಗೌಡ್ರ ದೇವೇಗೌಡ್ರ ಬಿದ್ದೀನ್ರಿ.
ಲೇ ಮುರಿಯ, ಸಾಲ ಸಾಲ ವಸೂಲಿ ಮಾಡಿಕೊಂಡು ಬರುತ್ತೇನಂತ ಹೋದ ನೀನು ದೊಡ್ಡ ಶೂಲವನ್ನು ಹೊತ್ತುಕೊಂಡು ಬಂದಂತೆ ಕಾಣುತ್ತದೆ.
ಶೂಲ ಓದ್ಕೊಳ್ಳೋದು ಅಷ್ಟ ಅಲ್ರಿ ಗೌಡ್ರ, ನೀವ್ ಹೇಳ್ದಂಗ ಭಾರಿ ಬಂದೋಬಸ್ತ್ ಮಾಡಿ ಆ ಧರ್ಮನ್ ಮನಿ ಮುಂದ ನಿಂತು ನಮ್ಮ ಗೌಡ್ರು ಸಾಲ ಕೊಡ್ತೀವೋ ಇಲ್ಲ ಮನಿ ಕಿಲಿ ಹಾಕೋಣ ಅಂತ ಹೇಳಿ ಮನೆಗಿನ ಸಾಮಾನ ಹೊರಗೆ ಹಾಕಕತ್ತಿದ್ರೆ ಅಷ್ಟೊತ್ತಿಗೆ ಬಂದ್ ನೋಡ್ರಿ ಆ ನನ್ನ ಮಗ ಶಂಕರ.
ಶಂಕರ? ಯಾವ ಶಂಕರ?
ಅವನ ರೀ ಶಿವನ್ ತಮ್ಮ ಶಂಕರ ಬಂದವನ. ಲೇ ಹುಡುಗ, ಮಳಿ ಇಲ್ಲ ಬೆಳೆ ಇಲ್ಲ, ರೈತರು ಸಾಲ ಕೊಡು ಅಂದ್ರ ಎಲ್ಲಿಂದ ಕೊಡ್ಬೇಕಂತ ಹೇಳಿ ಬೈದಾಡಿ ಬೈಡಾಕ ಬಂದ್ರಿ ಆ ನನ್ನ ಮಗ.
ಲೇ, ಏನು ಒಂದು ಹೊತ್ತು ಕೂಳಿಗೆ ಗತಿ ಇಲ್ಲದೆ ಕಂಡವರ ಹತ್ತಿರ ಕೂಲಿ ಮಾಡಿ ತಿಂದು ತಿರುಗುವ ತಿರುಕನ ಮಗ ನಿನ್ನ ಮೇಲೆ ಕೈ ಮಾಡಲು ಬಂದಿಯಾನ?
ಇದೇನ್ರಿ ಒಂದು ನಮೂನೆ ಕೈ ಮಾಡೋದು ಅಷ್ಟ ಅಲ್ರಿ ಗೌಡ್ರ, ಇನ್ನೊಂದ್ ಸ್ವಲ್ಪ ತಲೆ ನಿಂತದ್ರಿ ಇಲ್ಲಡ್ರಿ, ನನ್ನ ಕೈಕಾಲ ಸಹಿತ ಮುರ್ಕೋತಿದ್ರಿ ಆ ನನ್ನ ಮಗ ಮಂಗ್ಯ. ಇಲ್ಲಡ್ರಿ, ಒಂದ್ ನಮೂನೆ ಕರಿಯ ಹೋಗ್ಬಿಟ್ಟು ಕೋಣ ಕೋಣ ತಂಗ ನೋಡ್ರಿ ನನ್ನ ಮಗ ಮಂಗ್ಯ.
ಕೋಣ ಮುರಿಯ ಕಂಡವರ ಹೊಲದಲ್ಲಿ ಮೇಯ್ದು ಕೊಪ್ಪೇರಿದ ಕೋಣ ಕೊನೆಗೆ ಸುಣ್ಣದ ನೀರು ಕುಡಿದು ತನ್ನ ಘಟ ಕಳೆದುಕೊಳ್ಳುವುದು. ಅದರಂತೆ ನಮ್ಮ ಮನೆಯ ಅನ್ನವನ್ನು ಉಂಡು ನಮಗೆ ಮೀಂಡುಗಾರಿಕೆಯ ಮಾತನಾಡಲು ಬಂದರೆ ಆ ಶಂಕರನ ರುಂಡವನ್ನೇ ತೆಗೆದು ಮುಂಡವನ್ನೇ ಬೇರ್ಪಡಿಸಿ ಬಿಡೋಣ.
ಬೇಡ ದೇವರಾಜ್, ಆ ಶಿವಶಂಕರನ್ನು ಇಷ್ಟು ಬೇಗ ಸಾಯಿಸುವುದು ತರವಲ್ಲ. ಏಕೆಂದರೆ ಹಿಂದೆ ಅವರ ತಂದೆ 40 ಎಕರೆ ಆಸ್ತಿಯನ್ನು ನಮ್ಮ ಕಬ್ಜದಲ್ಲಿ ಬಿಟ್ಟು ಸತ್ತು ಹೋಗಿದ್ದಾನೆ. ಅದು ಅದಲ್ಲದೆ ಆಸ್ತಿ ಸಹಿತ ಶಿವನ ಹೆಸರಿನಲ್ಲಿದೆ. ಹೇಗಾದರೂ ಮಾಡಿ ಮೋಸದಿಂದ ಸಹಿ ಹಾಕಿಸಿಕೊಂಡು ನಂತರ ಎತ್ತಿ ಹಾಕೋಣ ಬಕಪಕ್ಷಿಗಳನ್ನು.
ಅಣ್ಣ, ಕೋಟ್ಯಾನುಗಂಟಲೆ ಆಸ್ತಿ ಬರುವುದಿದೆ ಎಂದು ಕಂಡ ಜನರ ಎದುರಿಗೆ ಕೋಟಿ ಮಾತನಾಡಿದರೂ ಸುಮ್ಮನೆ ಇರಬಾರದು. ಒಪ್ಪಿ ಸಹಿ ಹಾಕಿದರೆ ಸರಿ, ಇಲ್ಲ ಒತ್ತು ಸಹಿ ಹಾಕಿಸಿಕೊಳ್ಳಬೇಕು.
ನೋಡು ದೇವರಾಜ್, ಬೆಣ್ಣಿಗೆ ಬೆಂಕಿಯ ಕಾವು ಕೊಟ್ಟಾಗಲೇ ಅದು ಕರಗಿ ತುಪ್ಪವಾಗುವುದು. ಅದರಂತೆ ಸಾಲದ ಮೇಲೆ ಸಾಲವನ್ನು ಕೊಟ್ಟು ಗುಡ್ಡದೆತ್ತರ ಬೆಳೆಸಿ ನುಂಗಲಾರದ ತುತ್ತಾಗಿ ಸಾಯೋದಕ್ಕೂ ಸಿದ್ಧವಾಗಿ ಅದೊಂದು 10 ಎಕರೆ ಆಸ್ತಿಯನ್ನು ನಮ್ಮಂತೆ ಮಾಡಿಕೊಂಡು ಬೀದಿಯ ಬಿಕಾರಿಯಂತೆ ಅಲದಾಡಿಸಿದಾಗಲೇ ಈ ದೇವೇಗೌಡನ ಆತ್ಮಕ್ಕೆ ಶಾಂತಿ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ತೆಗೆದುಕೋ ದೇವರಾಜ್.
ಆಯ್ತಣ್ಣ, ನೀ ಹೇಳಿದ ಹಾಗೆ ನಾನು ತಾಳಿಕೊಂಡು ಹೋಗುತ್ತೇನೆ. ಆದರೆ ನನ್ನ ತಾಳ್ಮೆಯನ್ನು ಪರೀಕ್ಷಿಸಿ ಈ ನನ್ನ ತಾಳ್ಮೆಯ ಕಟ್ಟಡವನ್ನು ಕೆಡವಲು ಅಡಿ ಇಡಲಿ ಮುಂದೆ ಹೋದರೆ ಇದೇ ನನ್ನ ಗಣ್ಣಿನಿಂದ ಗಡಿಪಾರು ಮಾಡಿಬಿಡುವೆ ಆ ಗಾಂಡಿವರನ್ನು.
ಯಪ್ಪ ಗೌಡ್ರ, ನಿಮ್ಗೆ ಒಂದ್ ಸ್ವಲ್ಪ ಮೇಲ್ಬುದ್ಧಿ ಕಡಿಮೆ. ಯಾಕಂದ್ರ ನೀವು ನಿಮ್ಮ ಅಣ್ಣರಿಗಿಂತ ಸಣ್ಣರಲ್ಲ. ಬರೇ ಸಣ್ಣ ಬುದ್ಧಿನ ಓಡಿಸಿ ಓಡಿಸಿ ಹಳ್ಳಕ್ಕ ಬೀಳ್ಬಾಡ್ರಿ. ನೋಡ್ರಿ, ದೊಡ್ಡ ಗೌಡ್ರು ಹೆಂಗ್ ಹೇಳ್ತಾರ ಹಂಗ ಕೇಳ್ರಿ. ಹೌದಲ್ಲಲೇ ಗೌಡ? ಅಲ್ಲ, ಹೌದಲ್ರಿ ಗೌಡ್ರ?
ಹೌದು ದೇವರಾಜ್, ಈ ಸುತ್ತು 10 ಹಳ್ಳಿ ರೈತರ ಆಸ್ತಿ ಪತ್ರ ನಮ್ಮ ಕೈಲಿ ಸಿಕ್ಕಿವೆ ಅಂದಾಗ ಯಾರ ಆಸ್ತಿಯನ್ನು ಹೇಗೆ ಒಡೆಯಬೇಕೆನ್ನುವುದು ನಿನಗೆ ತಿಳಿಯದು. ಮಾತಿನಲ್ಲಿ ಮರಳು ಮಾಡಿ ಹಣದಲ್ಲಿ ಹಾಸಿಗೆ ಹಾಸಿ ಗುಣದಲ್ಲಿ ದೊಡ್ಡವರಂತೆ ಕಂಡು ಕೊನೆಗೆ ಅವರ ಮನಕ್ಕೆ ಹಚ್ಚಬೇಕು ಮುಳ್ಳಿನ ಬೇಲಿಯನ್ನು. ಅಂದಾಗ ನಾವು ಮಾಡುವ ಕಾರ್ಯ ಸಫಲವಾಗಲು ಸಾಧ್ಯ.
ಗೌಡ್ರ, ಬರ ಮಾತೊಳಗ ಕಾಲ ಕಳೆಯೋದು ಬ್ಯಾಡ್ರಿ. ಅದು ಏನ್ ಅನ್ನೋದು ಮೂವ ಅಷ್ಟ್ರು ಕುತ್ಕೊಂಡು ವಿಚಾರ ಮಾಡಿದ್ರ ಆತ್ರಿ. ಬರ್ರಿ, ತೋಟಕ್ ಹೋಗಿ ಹೆಣ್ಣಕ್ಕಿ ಹೆಣ್ಣಕ್ಕಿ ಹಾರಾಟ ನೋಡೋಣ ಅಂತ ಬರ್ರಿ, ಹೋಗೋಣ.
ನಡೆ ಮುರುಗ್ಯ, ಹಕ್ಕಿಗಳ ಹಾರಾಟ ಕಾಣದೆ ನಮಗೂ ಬಹಳ ದಿನವಾಗಿದೆ. ಅದರೊಡನೆ ಸೇರಿ ಹಾರಾಡಿ ಮಜಾ ಮಾಡೋಣ.
ಎರಡಕ್ಕೂ ಜೋಲ್ ಸೂಸೋದ್ ಬಿಟ್ರಿ ಬೇರೆ ಗತಿನ ನೋಡ್ರಿ.
ಲೇ ಮುರುಗೇಶ್, CSK ಸಾವುಕಾರ್ಗ ದೇವದಾಸ್ಗೆ ಇನ್ವೈಟ್ ಮಾಡಿದ್ದೆ, ಅವರು ಬರತ್ ಹೇಳು.
ಓ ಆತ್ರಿ ಗೌಡ್ರ. ಗೌಡ್ರ ಬಂದ್ರು ನೋಡ್ರಿ ದೇವದಾಸರು.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು.
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಒಡೆಯ ನೀ ಗೋಲಿ.
ಬರವು ಕೆಟ್ಟಿರೋ ನಾಳಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಗೆ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಗೌಡ್ರ, ಅಕ್ಕಿ ಹಾರಾಟ ಮುಗೀತು, ಮನೆಗೆ ಹೋಗಿ ಮಕ್ಕ ನೋಡ್ರಿ.
ಸತ್ರೆ ಸ್ವಾತಂತ್ರ್ಯೋತ್ಸವ, ಗೆದ್ರೆ ಗಣರಾಜ್ಯೋತ್ಸವ.
ನೀವಿಬ್ರು ಸಾತ್ರ ಸುಡುಗಾಡದಾಗ ಉತ್ಸವ.